ಮಾರ್ನಿಂಗ್ ವಿದ್ಯಾರ್ಥಿಗಳೇ, ನಾಲ್ಕನೇ ಸೆಮಿಸ್ಟರ್ಗೆ ನಿಮಗೆಲ್ಲರಿಗೂ ಆದರದ ಸ್ವಾಗತ. ಈ ಬಿ ಇ ಡಿ ತರಗತಿಯಲ್ಲಿ ನಾಲ್ಕನೇ ಸೆಮಿಸ್ಟ್ರಲ್ಲಿ ಏನೇನು ಈ ವಿಷಯಗಳಿದೆ ಅನ್ನೋದನ್ನ ಹೇಳ್ಬಿಡ್ತೀನಿ ಇವತ್ತಿನ ಕ್ಲಾಸಲ್ಲಿ, ಇವತ್ತಿನ ತರಗತಿಯಲ್ಲಿ. ಮೊದಲನೆಯದಾಗಿ ನೀವು ಎರಡು ಪೇಪರ್ ಮಾತ್ರ ಬರೀಬೇಕಾಗುತ್ತದೆ. ಎಂಬತ್ತು ನಂಬರು ಥಿಯರಿ, ಇಪ್ಪತ್ತು ನಂಬರು ಒಂದು ಅಸೈನ್ಮೆಂಟು, ಒಂದು ಟ್ಯುಟೋರಿಯಲು. ಹಿಂದಿನ ಸೆಮಿಸ್ಟರ್ಗಳಲ್ಲಿ ಹೇಗೆ ಬರ್ತಿದ್ರೋ ಅದೇ ಥರ ಈ ಸಲನೂ ಈ ಎರಡು ಪೇಪರು. ಅಲ್ಲಿಗೆ ನೂರರವತ್ತು ನಂಬರ್ ಮಾತ್ರ ನೀವು ಬರೆದು ತಗೊಳ್ಳುವಂತಹ ಮಾರ್ಕ್ಸ್ ಆಗುತ್ತದೆ. ಟೋಟಲ್ ಮಾರ್ಕ್ಸು ಆರುನೂರ ಐವತ್ತು ಅಂಕಗಳಿಗೆ ಇರ್ತದೆ. ಇನ್ನು ಹದಿನಾಲ್ಕು ಪೇಪರ್ಗಳನ್ನ ನೀವು ಪ್ರಾಕ್ಟಿಕಲ್ ಆಗಿ ಬರೆದು ಸಬ್ಮಿಟ್ ಮಾಡಬೇಕಾಗ್ತದೆ. ಅದರಲ್ಲಿ ಮೊದಲನೇದು ಯಾವುದಪ್ಪ ಅಂದರೆ ಯೂನಿಟ್ ಪ್ಲ್ಯಾನು ಮತ್ತು unit plan, unit based lesson plan ಎಲ್ಲ ತರಗತಿಗಳಲ್ಲಿ ಹೇಳ್ಕೊಡ್ತಾರೆ ಶಿಕ್ಷಕರುಗಳು. ಅದೇ ರೀತಿ ಬ್ಲ್ಯಾಕ್ ಟೀಚಿಂಗು ಲೆಸನ್ ಪ್ಲ್ಯಾನ್ ಜೊತೆಗೆ ಯೂನಿಟ್ ಲೆಸನ್ ಪ್ಲ್ಯಾನ್ ಇರುತ್ತೆ, ಯೂನಿಟ್ ಟೆಸ್ಟ್ ಇರುತ್ತೆ, I C T based lesson plan, remedial lesson plan, innovative ಅಂದರೆ ಅನುಕಲನ ಪಾಠ ಯೋಜನೆ. ಇದು ಒಂದು ವಿಡಿಯೋ ಮಾಡಿದ್ದೀನಿ ನೋಡಿ, ಅದರಲ್ಲಿ ನಿಮ್ಮ ಧರ್ಮೇಶ್ ಸರ್ ಮಾಡಿದ್ದಾರೆ. ಅದೇ ರೀತಿ criticism lesson plan, school activities based ಅದರದ್ದು ಒಂದು ಐವತ್ತು ಮಾರ್ಕ್ಸ್ ಇರುತ್ತೆ. ಜೊತೆಗೆ ರಿಫ್ಲೆಕ್ಟಿವ್ ಡೈರಿ ಅಂದರೆ ನಿಮ್ಮ ತರಗತಿಗಳಲ್ಲಿ ವಿದ್ಯಾರ್ಥಿಗಳು ಪಾಠ ಮಾಡೋದನ್ನು ನೀವು ನೋಡಿ ಪಾಸಿಟಿವು ನೆಗೆಟಿವು ಹೇಳಿ ಬರೆಯುವಂಥದ್ದಾಗಿರ್ತದೆ. ರಿಫ್ಲೆಕ್ಟಿವ್ ಡೈರಿ ಅಂದರೆ ಎದುರುಗಡೆ ನೋಡಿ ಬರೆಯುವಂಥದ್ದಾಗಿರ್ತದೆ. ಅದೇ ರೀತಿ observation record, action research, A P O S S ಅನ್ನುವಂಥದ್ದೊಂದು practical exam. Practical exam ಕೂಡ ಒಂದು ನೀವು ತಗೊಂಡಿರುವಂತಹ ವಿಷಯದಲ್ಲಿ ಎರಡು ಪೇಪರ್ನ ನೀವು ಪ್ರಾಕ್ಟಿಕಲ್ ಎಕ್ಸಾಮ್ ಆಗಿ ಮಾಡಬೇಕಾಯ್ತದೆ, ಗೊತ್ತಾಯ್ತಾ? ಒಂದು ಮೆಥಡ್ ಇರುತ್ತೆ, ಇನ್ನೊಂದು ಲ್ಯಾಂಗ್ವೇಜ್ ಇರುತ್ತೆ. ಅಂದರೆ ಸಬ್ಜೆಕ್ಟ್ ವೈಸ್ ಥರ ಸೈನ್ಸ್ ಅವ್ರು ಸೈನ್ಸು, ಕನ್ನಡದವ್ರು ಕನ್ನಡ, ಅದರಲ್ಲಿ ಹಿಸ್ಟ್ರಿಯವರು, ಸೋಷಿಯಲ್ ಸೈನ್ಸ್ ಅವರು ಎಲ್ಲ ಬರ್ತೀರಾ. ಒಂದು ಲ್ಯಾಂಗ್ವೇಜು ಕಂಪಲ್ಸರಿ ಮಾಡಬೇಕಾಗುತ್ತೆ. ಆ ರೀತಿಯಾಗಿ ನಿಮಗೆ two hundred marks practical exam ಇರುತ್ತೆ. ಇನ್ನು ನೂರ ಅರವತ್ತು ಮಾರ್ಕ್ಸು ನೀವು ಬರೆದು ತಗೋಬೇಕಾಗುತ್ತೆ. ಇನ್ನೆಲ್ಲವೂ ಕೂಡ ನೀವು ರೆಕಾರ್ಡ್ಗಳನ್ನ ಸಬ್ಮಿಟ್ ಮಾಡ್ತಿರಲ್ಲ, ಅದರ ಆಧಾರದ ಮೇಲೆ ಮಾರ್ಕ್ಸ್ಗಳು ನಿಗದಿಗೊಳ್ಳುತ್ತವೆ. ಈ ಲಿಸ್ಟ್ನ ವಿಡಿಯೋ ಕೊನೆಯಲ್ಲಿ ನೋಡಿ ಹಾಕಿರ್ತೀನಿ, ನೋಡ್ಕೊಳ್ಳಿ. ಅಲ್ಲಿಗೆ ಇವತ್ತಿನ ತರಗತಿ ಕ್ಲಾಸ್ ಅಂದರೆ ಈ ವಿಷಯವಾರು ಈ ಸೆಮಿಸ್ಟ್ರಲ್ಲಿ ಏನೇನು ಕಲಿತೀರೋ ಅದನ್ನಷ್ಟೇ ನಾನು ಹೇಳಿದ್ದೀನಿ. ಮುಂದಿನ ತರಗತಿಯಲ್ಲಿ ಕ್ಲಾಸ್ನ ಸ್ಟಾರ್ಟ್ ಮಾಡೋಣ. ಅರ್ಥ ಆಯ್ತಾ? Thank you, thank you very much.